ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ವಿಜೃಂಭಣೆಯ ಹಜರತ್ ಹಾಫೀಜ್ ಬರೀ ಷಾ ವಲಿ ಅವರ ಸಂದಲ್ ಕಾರ್ಯಕ್ರಮ, ಮಳೆ ಬೆಳೆ ದೇಶದ ಸೈನಿಕರಿಗಾಗಿ ವಿಶೇಷ ಪ್ರಾರ್ಥನೆ, ಮೈ ರೋಮಾಂಚನಗೊಳಿಸಿದ ಫಕೀರ್ಗಳ ಪವಾಡಗಳು. ಎಸ್ ವೀಕ್ಷಕರೇ, ಬೈಲಹೊಂಗಲ ಪಟ್ಟಣದ ದೊಡ್ಡ ಕೆರೆಯ ಪಕ್ಕದಲ್ಲಿರುವ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಕೇಂದ್ರ ಬಿಂದುವಾಗಿರುವ ಹಜರತ್ ಹಾಫೀಜ್ ಬರೀ ಷಾ ವಲಿ ದರ್ಗಾದಲ್ಲಿ ಗುರುವಾರ ಸಂಜೆ ಸಂದಲ್ ಕಾರ್ಯಕ್ರಮ ವಿಶೇಷ ಪೂಜಾ ವಿಧಾನಗಳ ಮೂಲಕ ವಿಜೃಂಭಣೆಯಿಂದ ನೆರವೇರಿತು. ಹಿರೇಬಾಗ್ ಹಿರೇಬಾಗೇವಾಡಿಯ ಸೈಯದ್ ತಾಜುದ್ದೀನ್ ಖಾದ್ರಿ ಉರ್ಫ್ ಜಿದ್ದಾನ್ ಬಾಬಾ ಅವರ ಸಾನ್ನಿಧ್ಯದಲ್ಲಿ ಮುಸ್ಲಿಂ ಸಮಾಜದ ಧರ್ಮಗುರು ಲತೀಫ್ ಫಿರಾ ತೋಲ್ಗಿ ಮಾರ್ಗದರ್ಶನದಲ್ಲಿ ಸುತ್ತೂರಿನ ಸೂಫಿ ಸಂತ ಅಬ್ದುಲ್ ರಜಾಕ್ ಖಾದರಿ ವ ಹಾಸ್ ಹಾಶ್ಮಿ ಕಾದ್ರೋಳಿಯ ಸೂಫಿ ಕಾಸಿಂ ಶಾ ಖಾದ್ರಿ ವ ಹಾಸ್ಮಿ ಖಲೀಫಯ ಮಂಜಲೇದಾದ ಧಾರವಾಡದ ಹಾಫೀಜ್ ವ ಖಾರಿ ಅಮಾನುಲ್ಲಾ ಖಾದ್ರಿ ನೇತೃತ್ವದಲ್ಲಿ ಸಂದಲ್ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸಿದರು. ನೇತೃತ್ವ ವಹಿಸಿದ್ದ ಮುಸ್ಲಿಂ ಸಮಾಜದ ಧರ್ಮಗುರು ಲತೀಫ್ ಫಿರಾ ತೋಲ್ಗಿ ಮಾತನಾಡಿ, ದೇಶದಲ್ಲಿ ಸೂಫಿಗಳು, ಶರಣರು, ಸಂತರು ತಮ್ಮದೇ ದೈವಿಕತೆಯ ಛಾಪು ಮೂಡಿಸಿ ಸಮಾನತೆಯ ಸಂದೇಶ ಸಾರಿದ್ದಾರೆ. ಸೌಹಾರ್ದ ಶಕ್ತಿ ಕೇಂದ್ರ ಹಜರತ್ ಹಾಫೀಜ್ ಬರೀ ಷಾ ವಲಿ ದರ್ಗಾ ಭಾವೈಕ್ಯತೆಯ ಕೇಂದ್ರವಾಗಿದೆ. ಶಾಂತಿ ಸಂದೇಶ ನೀಡುವುದರ ಜೊತೆಗೆ ಸರ್ವಧರ್ಮೀಯ ಪರಂಪರೆಯನ್ನ ನಡೆಸಿಕೊಂಡು ಬಂದಿದೆ ಎಂದರು. ಸತ್ತೂರಿನ ಸೂಫಿ ಸಂತ ಅಬ್ದುಲ್ ರಜಾಕ್ ಖಾದ್ರಿ ವ ಹಾಸ್ಮಿ ಅವರು ವಿಶೇಷ ಪ್ರಾರ್ಥನೆ ಸಲ್ಲಿಸಿ ಮಾತನಾಡಿ, ಸೂಫಿ ಸಂತರು ಶರಣರು ಹಾಕಿಕೊಟ್ಟಿರುವ ಸನ್ಮಾರ್ಗದಲ್ಲಿ ಪ್ರತಿಯೊಬ್ಬರು ನಡೆದಾಗ ಮಾತ್ರ ಜೀವನ ಪಾವನವಾಗುತ್ತದೆ. ಹಜರತ್ ಹಾಫೀಜ್ ಬರೀ ಷಾ ವಲಿ ಅವರ ಪವಾಡಗಳು ಇಂದಿಗೂ ಜೀವಂತವಾಗಿವೆ. ದೇವರುಗಳ ಮೇಲೆ ನಂಬಿಕೆ, ಭಯ, ಭಕ್ತಿ ಇದ್ದರೆ ಎಂತಹದೇ ಕಷ್ಟ ಬರಲಿ ಅದರಿಂದ ಪಾರಾಗಲು ಸಾಧ್ಯ. ನಾಡಿನಲ್ಲಿ ಯಾವುದೇ ಕಂಟಕ ಬಾರದಿರಲು ಒಳ್ಳೆಯ ಮಳೆ, ಬೆಳೆ, ಶಾಂತಿ, ಸೌಹಾರ್ದತೆ ನೆಲೆಸುವಂತೆ ವಿಶೇಷ ಪ್ರಾರ್ಥನೆಯನ್ನ ಸಲ್ಲಿಸಿದರು. ಇದೇ ವೇಳೆ ಫಕೀರ್ಗಳಿಂದ ಅನೇಕ ಪವಾಡಗಳು ನಡೆದವು. ನೋಡುಗರ ಮೈ ರೋಮಾಂಚನಗೊಳಿಸಿತು. ಮಹಾಪ್ರಸಾದ ಕೂಡ ನೆರವೇರಿತು. ಈ ಸಂದರ್ಭದಲ್ಲಿ ಮುಸ್ಲಿಂ ಸಮಾಜದ ಮುಖಂಡರಾದ ಬಾಬು ಸಾಬ್ ಸುತ್ಗಟ್ಟಿ, ರಫೀಕ್ ಬಡೇಗರ್, ಸುಬಾನಿ ಸೈಯದ್, ಇಸ್ಮಾಯಿಲ್ ಬಡೇಗರ್, ಇಲಿಯಾಸ್ ವಡ್ಡು, ಶಕೀಲ್ ಫಿರ್ಜಾದೆ, ದಿಲಾವರ್ ಧೂಳ್ಫಾತ್ ದುಪ್ದಾಳ್, ಇಕ್ಬಾಲ್ ಜಮಾದಾರ್, ಬಸೀರ್ ಮದಲ್ಮಟ್ಟಿ ಸೇರಿದಂತೆ ಸಾವಿರಾರು ಮುಸ್ಲಿಂ ಬಾಂಧವರು ಭಾಗವಹಿಸಿದ್ದರು.